Mask man ಚಿನ್ನಯ್ಯನ ಮೊಬೈಲ್ ರಿಟ್ರೀವ್ಗೆ ಎಸ್ಐಟಿ ಇದೀಗ ತೀರ್ಮಾನ ಮಾಡಿದೆ ಅನ್ನುವಂತ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಮೊಬೈಲ್ ರಿಟ್ರೀವ್ ನಿಂದ ಬಯಲಾಗುತ್ತಾ ಬುರುಡೆ ಟೀಮ್ನ ಷಡ್ಯಂತ್ರ ಅನ್ನೋದು ಕುತೂಹಲ. mahesh shetty timarodi ಮನೆಯಲ್ಲಿ ಸಿಕ್ಕಿತ್ತು ಎರಡು ಮೊಬೈಲ್. ಇದು ಚಿನ್ನಯ್ಯನ ಮೊಬೈಲ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ chinnayya ಉಳಿದುಕೊಂಡಿದ್ದ ಕೋಣೆಯಲ್ಲೇ ಆ ಎರಡೂ ಮೊಬೈಲ್ಗಳು ಸಿಕ್ಕಿತ್ತು. ಮೊಬೈಲ್ ರಿಟ್ರೀವ್ ಮಾಡಲಿರುವ ಫೊರೆನ್ಸಿಕ್ ತಾಂತ್ರಿಕ ತಂಡ ಮೊಬೈಲ್ ರಿಟ್ರೀವ್ ಮಾಡಿದಾಗ ಸ್ಫೋಟಕ ಸಾಕ್ಷಿಗಳು ಸಿಗಬಹುದಾದ ಸಾಧ್ಯತೆಗಳಿದೆ. ಕಾಲ್ ರೆಕಾರ್ಡ್ಸ್ ಮುಖಾಂತರವಾಗಿ ಯಾರ್ಯಾರೊಂದಿಗೆ ಸಂಪರ್ಕದಲ್ಲಿದ್ದ ಅಂತ ಪತ್ತೆ ಹಚ್ಚಲಾಗತ್ತೆ. ಪ್ರಕರಣದಲ್ಲಿ ಸಂಬಂಧಪಟ್ಟಂತೆಯೇ ಫೋಟೋ ವಿಡಿಯೋಗಳು ಸಿಗಬಹುದಾದ ಸಾಧ್ಯತೆ ಇದೆ. ಲೊಕೇಶನ್ ಡಾಟಾ ಸಿಕ್ಕರೆ ಯಾವ ಸ್ಥಳದಲ್ಲಿ ಇದ್ದ ಅಂತ ಕೂಡ ಪತ್ತೆ ಆಗತ್ತೆ. chinnayya ಯಾರ ಮನೆಗೆ ಹೋಗಿದ್ದ ಎಂಬುದು ಕೂಡ ಪತ್ತೆ ಹಚ್ಚಲಿದ್ದಾರೆ ಎಸ್ I T. ನೋಡಿ, ಇದೀಗ ಫೈನಲಿ ಎಸ್ I ಟಿಗೊಂದು ಪ್ರಬಲವಾದ ಅಸ್ತ್ರ ಸಿಗ್ತಾ ಇರೋದು ಚಿನ್ನಯ್ಯನ ಮೊಬೈಲ್ ಅಂತ ಹೇಳ್ತಾ ಇದ್ದಾರಲ್ಲ, ಎರಡು ಮೊಬೈಲ್ chinnayya ಉಳ್ಕೊಂಡಿದ್ದಂತ ಮನೆಯಲ್ಲಿ ರೂಮ್ನಲ್ಲಿ ಸಿಕ್ಕಂತ ಆ ಎರಡು ಮೊಬೈಲ್ ಅದನ್ನ ರಿಟ್ರೀವ್ ಮಾಡುವಂಥದ್ದು. ಆ ರಿಟ್ರೀವ್ ಮಾಡಿದ್ರು ಅಂತ ಅಂದ್ರೆ ಈತ ಯಾರ್ಯಾರ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಇದ್ದ, ಎಷ್ಟೆಷ್ಟು ಹೊತ್ತು ಮಾತಾಡ್ತಾ ಇದ್ದ, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ದ, ಆ ಮೊಬೈಲ್ನಲ್ಲಿ ಯಾವ್ದಾದ್ರು ವಿಡಿಯೋ, ಆಡಿಯೋ, ಮೆಸೇಜು, ಡಾಕ್ಯುಮೆಂಟ್ಸು ಈ ಥರದ್ದು ಏನಾದರೂ ದಾಖಲೆಗಳಿಗಿದ್ರೆ ಎಲ್ಲವೂ ಕೂಡ ತಗ್ಲು ಹಾಕೊಳ್ಬೇಕಾಗತ್ತೆ, ಬಹಿರಂಗವೂ ಆಗತ್ತೆ. ಯಾಕಂದ್ರೆ ಚಿನ್ನಯ್ಯನ ಹಿಂದೆ ಸಾಕಷ್ಟು ಮಂದಿ ಇದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಾನು ಓನ್ಲಿ ಪಾತ್ರಧಾರ, ಸೂತ್ರಧಾರರು ಅನೇಕರಿದ್ದಾರೆ ಅಂತ. ಕಣ್ಣಿಗೆ ಕಾಣ್ತಾ ಇರೋದು ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣನವ್ರು, ಇನ್ನೊಂದು ಮತ್ತೊಂದು. ಆದ್ರೆ ಅದಕ್ಕಿಂತ ಹಿಂದೆನೂ ಯಾರಾದ್ರೂ ಇದ್ರೂ ಇರಬಹುದು, ಷಡ್ಯಂತ್ರಗಳ ಬಯಲಾದ್ರೂ ಬಯಲಾಗಬಹುದು. ಸೊ ಗೊತ್ತಿಲ್ಲ ಏನೇನು ಆಗತ್ತೆ ಅಂತ. ಇಲ್ಲಿ ಗಿರೀಶ್ ಮಟ್ಟಣ್ಣನವರ್ ಮತ್ತು ತಿಮ್ರೋಡಿಯನ್ನ ತಗ್ಲಾಕಿಸುವಂತ ಕೆಲಸ ಆಗ್ತಿದೆ ಅಂತ ಅವ್ರ ಕಡೆ ಆರೋಪ ಮಾಡ್ತಾ ಇದ್ದಾರೆ. ಸೊ ರಿಟ್ರೀವ್ ಮಾಡಿದಾಗ ಸತ್ಯಾನುಸತ್ಯತೆಗಳು ಗೊತ್ತಾಗತ್ತೆ, ಬಯಲಾಗುತ್ತೆ ಬುರುಡೆ ಗ್ಯಾಂಗ್ ಜೊತೆಗಿನ ಚಿನ್ನಯ್ಯನ ನಂಟು ಅನ್ನೋದು ಪ್ರಶ್ನೆ. ಡಿಲೀಟ್ ಮಾಡಿರುವ ಎಲ್ಲವನ್ನೂ ರಿಟ್ರೀವ್ ಮುಖಾಂತರವಾಗಿ ಪಡಿಬಹುದಾದ ಸಾಧ್ಯತೆ ಇದೆ. ರಿಟ್ರೀವ್ನಿಂದ chinnayya ಹೇಳಿದ ಮಾತುಗಳಿಗೆ ಒಂದು ತಾಂತ್ರಿಕ ಸಾಕ್ಷ್ಯ ಅನ್ನೋದು ಸಿಗುತ್ತೆ. ಆತ ಏನೀಗ ಹೇಳ್ತಾ ಇದ್ದಾನೆ ಇದೆಲ್ಲನೂ ಪ್ಲಾನು ಷಡ್ಯಂತ್ರ ಅಂತ. ಸೊ ಆ ಥರ ಏನಾದ್ರು ಆಗಿದ್ರು ಕೂಡ ಗೊತ್ತಾಗತ್ತೆ. ಇದರಿಂದ ಎಸ್ I ಟಿಗೆ ಷಡ್ಯಂತ್ರದ ಪ್ಲಾನ್ಗಳನ್ನ ಪತ್ತೆ ಮಾಡೋದಕ್ಕೆ ಸಹಕಾರಿ ಆಗತ್ತೆ. ಪ್ರಕರಣದಲ್ಲಿ ಹೊರಬರುತ್ತಾ ಮತ್ತಷ್ಟು ಜನರ ಹೆಸರು ಅನ್ನೋದು ಈಗಿರುವಂತ ಪ್ರಶ್ನೆ. ಒಂದ್ ವೇಳೆ ಮೊಬೈಲ್ ಏನಾದ್ರು ರಿಟ್ರೀವ್ ಆಯ್ತು ಅಂತಂದ್ರೆ, ಈತನ ಜೊತೆಗೆ ಯಾರ್ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅನ್ನೋದೇನಾದ್ರು ಗೊತ್ತಾಯ್ತು ಅಂತಂದ್ರೆ, ಕೇವಲ ಮೇಲ್ನೋಟಕ್ಕೆ ಕಾಣ್ತಿರುವಂತ ಹೆಸರು ವ್ಯಕ್ತಿಗಳನ್ನ ಹೊರತುಪಡಿಸಿ ಬೇರೆ ಬೇರೆ ಅವರ ಹೆಸರು ಕೂಡ ಹೊರಗೆ ಬರಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇದೀಗ ಎಸ್ I T ಅಧಿಕಾರಿಗಳು ಮೊಬೈಲ್ ಅನ್ನ ರಿಟ್ರೀವ್ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗೊಂದ್ ವೇಳೆ ಯಾರಾದ್ರೂ ಹೆಸರು ಹೊರಗೆ ಬಂತು ಅಂತಂದ್ರೆ ತನಿಖೆ ಇದೀಗ ಮತ್ತೊಂದು ಹಂತಕ್ಕೆ ಹೋಗುತ್ತೆ. ನೋಡಿ, ಈ ಪ್ರಕರಣದಲ್ಲಿ ಮೊದಲ ದಿನದಿಂದಲೂ ಒಂದಷ್ಟು ವಾದಗಳಿಗಿತ್ತು. ಷಡ್ಯಂತ್ರ ನಡೀತಾ ಇದೆ, ಇದಕ್ಕೆ ಅಂತ ಹಣ ಕೊಡ್ಲಾಗ್ತಾ ಇದೆ, ಕೋಟಿ ಕೋಟಿ ಹಣ ಬರ್ತಾ ಇದೆ. ತುಂಬಾ ವರ್ಷಗಳಿಂದ ಕೂತು ಷಡ್ಯಂತ್ರ ಮಾಡಿದ್ದಾರೆ, ಆಮೇಲೆ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಒಂದು ದೊಡ್ಡ ಟೀಮೇ ಇದೆ, ಬೇರೆ ದೇಶದಿಂದ ಫಂಡ್ ಆಗ್ತಾ ಇದೆ. ಸೊ ಈ ಥರದ್ದೆಲ್ಲವು ಮೊಬೈಲ್ಗಳನ್ನ ರಿಟ್ರೀವ್ ಮಾಡಿದಾಗ ಇವರು ಯಾವ್ಯಾವ ನೆಟ್ವರ್ಕಲ್ಲಿದ್ರು, ಯಾರ ಜೊತೆಗಿದ್ರು, ಆ ನೆಟ್ವರ್ಕ್ನಲ್ಲಿ ಬೇರೆ ಯಾರ್ಯಾರಿಗಿದ್ರು, ಯಾರ ಮನೇಲಿ ವಾಸವಾಗಿದ್ರು, ಈತ ಎಷ್ಟು ವರ್ಷದಿಂದ ಆಕ್ಟಿವ್ ಆಗಿದ್ದಾನೆ, ಎಷ್ಟು ವರ್ಷದಿಂದ ಈತನಿಗೆ ನಾನಾ ರೀತಿಯಾದಂಥ ಕಾಲ್ಸ್ಗಳು ಬರ್ತಾ ಇದೆ, ಯಾರ್ಯಾರು ಕಾಲ್ಸ್ ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ಗೊತ್ತಾಗಲಿದೆ. ಅಕಸ್ಮಾತ್ ಏನಾದರೂ ವೀಡಿಯೋಸ್ಗಳು, ಡಾಕ್ಯುಮೆಂಟ್ಸ್ಗಳಿದ್ರೆ ಅದು ಕೂಡ ಹೊರಗೆ ಬರುತ್ತೆ. ಸೊ ಹಾಗಾಗಿ ಇದೀಗ S I T mobile retrieve ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದೆ ಅಂತ ಗೊತ್ತಾಗ್ತಿದೆ. ಎಫ್ ಎಸ್ ಎಲ್ ಕಳಿಸಿದ್ರೆ ಒಂದು ಮೂರ್ನಾಲ್ಕು ದಿನದಲ್ಲಿ ಏನೇನು ಸತ್ಯ ಇದೆ ಅನ್ನೋದು ಹೊರಗೆ ಬರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಆದಿತ್ಯ, ಎಸ್ ಐ ಟಿಗೊಂದು ಪ್ರಬಲ ಅಸ್ತ್ರ ಸಿಕ್ಕಿರೋದು, ಮೊಬೈಲ್ನ ರಿಟ್ರೀವ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿರೋದು. ಸಾಕಷ್ಟು ಪ್ರಕರಣದಲ್ಲಿ ಇತ್ತೀಚೆಗೆ ಟೆಕ್ನಿಕಲ್ ಎವಿಡೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಮೊಬೈಲ್ ಮೊಬೈಲ್ ಎಲ್ಲಿದ್ರು, ಎಲ್ಲಿಗೆ ಹೋಗಿದ್ರು, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಕೆಲವೊಂದಷ್ಟು ವಿಡಿಯೋಸು, ಆಡಿಯೋಸು, ಡಾಕ್ಯುಮೆಂಟ್ಸ್ ಎಲ್ಲವೂ ಕೂಡ ಲಭ್ಯವಾಗಬಹುದಾದ ಸಾಧ್ಯತೆಗಳಿದೆ. ಆದಿತ್ಯ, ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಕಾಣುವ ಮೂರ್ನಾಲ್ಕು ಮಂದಿಯನ್ನು ಹೊರತುಪಡಿಸಿ ದೊಡ್ಡದೊಂದು ಷಡ್ಯಂತ್ರವೇ ಆಗಿದೆ. ಬೇರೆ ದೇಶದ ಇನ್ವಾಲ್ವ್ಮೆಂಟ್ ಕೂಡ ಇರಬಹುದು, ಅಲ್ಲಿಂದ ಫಂಡ್ ಆಗಿದೆ ಅನ್ನೋದೊಂದು ಆರೋಪ ಇದೆ. ಸೊ ಮೊಬೈಲ್ ರಿಟ್ರೀವ್ ಮಾಡಿದ್ರೆ ಈ ಎಲ್ಲ ಸತ್ಯಾನುಸತ್ಯತೆಗಳು ಹೊರಗೆ ಬರಬಹುದಾದ ಸಾಧ್ಯತೆ ಇದೆಯಾ ಆದಿತ್ಯ?
ನೀತಿ ಹೌದು, ಈಗಾಗಲೇ ಈ chinnayya ಏನಿದ್ದಾನೆ ಈತ ಡೇ ಒನ್ ನಲ್ಲೇ ನನ್ಗೆ ಈ ತರ ಹೇಳಿಸಿದ್ರು, ಅದಕ್ಕೋಸ್ಕರ ನಾನು ಹೇಳಿದ್ದೆ ಅನ್ನುವಂಥ ರೀತಿಯ ಆರೋಪವನ್ನ ಆತ ಮಾಡಿದ್ದ. ಬಟ್ ಆತನ ಬಗ್ಗೆಯೂ ಕೂಡ ಎಸ್ ಐ ಟಿಗೆ ಸಾಕಷ್ಟು ಅನುಮಾನಗಳು ಇದೆ. ಯಾಕಂದ್ರೆ ಒಂದೊಂದು ಬಾರಿ ಒಂದೊಂದು ಹೇಳಿಕೆಯನ್ನ ಆತ ಕೊಡ್ತಾ ಇರೋದನ್ನ ಗಮನಿಸಬಹುದು. ಆತನ ಹೇಳಿಕೆ ಬಗ್ಗೆ ಆತನಿಗೆ ಬದ್ಧತೆ ಇಲ್ಲ ಅನ್ನೋದನ್ನ ನಾವು ಡೇ ಒನ್ ಇಂದ ಕೂಡ ಗಮನಿಸ್ತಾ ಹೋಗ್ಬೋದು. ಯಾವ ಸಂದರ್ಭದಲ್ಲೂ ಬೇಕಾದ್ರೂ ಆತ ಯೂ ಟರ್ನ್ ಹೊಡಿಬಹುದು. ಹಾಗಾಗಿ ಎಸ್ ಐ ಟಿ ಈತನ ಹೇಳಿಕೆ ಆಧಾರದಲ್ಲಿ ಯಾರಿಗೂ ಕೆಡ್ಡ ತೋಡೋದಕ್ಕೆ, ಯಾರನ್ನೂ ಬಂಧಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸ್ಟ್ರಾಂಗ್ ಆದಂತ ಒಂದು ಲೀಗಲ್ ಟೀಮ್ ಇದರ ಹಿಂದೆ ಇದೆ ಅನ್ನೋದನ್ನ ನಾವು ಡೇ ಒನ್ ಇಂದ ಕೂಡ ನೋಡ್ತಾ ಇದೀವಿ. ಎಲ್ಲ ಒಂದು ಸಣ್ಣ ಎಡವಟ್ಟಾದ್ರೂ ಕೂಡ ಇಡೀ ಪ್ರಕರಣದ ಆಯಾಮ ಬದಲಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಮೊದಲಿಗೆ ಈತನನ್ನೇ ಈಗ ತೀವ್ರ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ ಮತ್ತು ಈತ ಕೊಟ್ಟಿರುವಂತ ಮಾಡಿರುವಂತ ಆರೋಪಗಳು ನಿಜಾನ ಅನ್ನೋದನ್ನ ಬಹಳ ಕೂಲಂಕುಷವಾಗಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಒಂದೊಂದು ಪಾಯಿಂಟ್ ಅನ್ನು ಕೂಡ ಬಿಡದೆ ಎಲ್ಲವನ್ನ ಕೂಡ ಕ್ಲಾರಿಫೈ ಮಾಡ್ತಾ ಇದ್ದಾರೆ. ಎಲ್ಲಾ ಜಾಗಗಳಿಗೆ ಹೋಗಿ ಆತನ ಕುಟುಂಬಸ್ಥರನ್ನ ಮೀಟ್ ಆಗಿ, ಆತ ಯಾರ ಮೂಲಕ ಇವರ ಸಂಪರ್ಕಕ್ಕೆ ಬಂದನೋ ಅವರ ಅವರನ್ನ ಮೀಟ್ ಮಾಡಿ ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗಿತ್ತು, ಈ ಮನುಷ್ಯ ಯಾವ ತರ, ಈ chinnayya ಅನ್ನುವಂಥ ಮನುಷ್ಯ ಹೇಗೆ, ವ್ಯಕ್ತಿ ಹೇಗೆ ಅನ್ನೋದು, ಸೊ ಎಲ್ಲ ಆಯಾಮಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕು ಅಂದ್ರೆ ಅಥವಾ ಯಾರನ್ನಾದ್ರೂ ಈ ಪ್ರಕರಣಕ್ಕೆ ಲಿಂಕ್ ಮಾಡಬೇಕು ಅಂದ್ರೆ ಅಲ್ಲಿ ಆ ಮೊಬೈಲ್ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ಎರಡು ಮೊಬೈಲ್ಗಳನ್ನ ಆತನಿಂದ ವಶಕ್ಕೆ ಪಡೆದುಕೊಂಡಿದ್ರು. ಒಂದು ಮೊಬೈಲ್ ಆಂಡ್ರಾಯ್ಡ್ ಫೋನ್, ಅದನ್ನ ಈತನಿಗೋಸ್ಕರ ನೀಡಿದ್ರು. ಅಂದ್ರೆ ನಾರ್ಮಲ್ ಆಗಿ ಪ್ರಕರಣ ಖಾತಾ ಎಂಟ್ರಿ ಆದ ಬಳಿಕ ಆತನಿಗೆ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ, ಹೊರಗಿನ ಜನರನ್ನ ಸಂಪರ್ಕ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಆದ್ರೆ ಆತ ಈ ಗ್ಯಾಂಗ್ ಅನ್ನ ಪ್ರಮುಖವಾಗಿ mahesh shetty timarodi ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಟಿ ಆಗಿರ್ಬೋದು, ಇವರನ್ನ ಯಾವ ತರ ಸಂಪರ್ಕ ಆದ, ಇವರಿಗೆ ಸಂಪರ್ಕವಾಗೋದಕ್ಕೆ ಇದ್ದಂತಹ ಮಾಧ್ಯಮ ಏನು, ಇವರ ಬಳಿ ಐತ ಯಾವ ತರ ಬಂದ. ಈಗ ಈತ ತಂದು ಕೊಟ್ಟಂತಹ ಬುರುಡೆಯಿಂದಾಗಿ ಆತ ಸಿಕ್ಬಿದ್ದಿದ್ದಾನೆ, ಆದ್ರೆ ಆತ ಹೇಳೋದು ಇವರೇ ನನ್ಗೆ ಆ ಬುರುಡೆ ಕೊಟ್ಟರು ಅನ್ನೋದು. ಆದ್ರೆ ಅದು ನಿಜಾನ ಅನ್ನೋದು ಎಸ್ ಐ ಟಿ ಕ್ಲಾರಿಫೈ ಮಾಡ್ಕೋಬೇಕಾಗುತ್ತೆ. ಈತ ಇಲ್ಲಾದ್ರೂ ಅಗೀದು ತನ್ನ ಅಥವಾ ಆತನ ಕೈಗೆ ಯಾರಾದ್ರೂ ಕೊಟ್ರ, ಅಥವಾ ಇದ್ರ ಹಿಂದೆ ಈ ಇವ್ರು ಯಾರು ಅಲ್ಲದೆ ಬೇರೆ ಯಾರಾದ್ರೂ ಇದಾರಾ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಇದಕ್ಕೆ ಆತನ ಮೊಬೈಲ್ ಬಹಳ ಮುಖ್ಯವಾಗುತ್ತೆ. ಈಗ ಇವರ ವರ್ಷನ್ ಏನು ಅಂದ್ರೆ ಆತನೇ ಬಂದ, ಆತನೇ ಬಂದು ಶರಣಾದ, ನಾನು ತೋರಿಸ್ತೀನಿ ಅಂತ ಹೇಳ್ದ, ಆ ಕಾರಣಕ್ಕೋಸ್ಕರ ನಾವು ಸಪೋರ್ಟ್ ಮಾಡಿದೀವಿ ಅನ್ನೋದಂತ ಕೂಡ ಇವರು ಕೋರ್ಟ್ ಅಲ್ಲಿ ಹೇಳ್ಬೋದು. ಇದರ ಜೊತೆಗೆ ಸಾಕಷ್ಟು ವಿಡಿಯೋ ಸಂದರ್ಶನಗಳು ಇದೆ ನೀತಿ. ಈಗ ಸಮೀರ್ಗೂ ಕೂಡ ಇದೊಂದು ರೀತಿ ವರದಾನ ಆಗುವ ಸಾಧ್ಯತೆಗಳು ಇದೆ. ಯಾಕಂದ್ರೆ chinnayya ವಿದೌಟ್ ಮಾಸ್ಕ್ ಕೊಟ್ಟಂತ ಇಂಟರ್ವ್ಯೂಗಳಲ್ಲಿ ಆತನೇ ಬಾಯಿ ಬಿಟ್ಟು ಹೇಳಿದಾನೆ, ನಾನು ನೂರಾರು ಶವಗಳನ್ನು ಹೂತಿದ್ದೀನಿ, ನೂರಾರು ಶವಗಳನ್ನ ಹೂತಿದ್ದೀನಿ, ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣ ಬಗ್ಗೆ ನಂಗೆ ಗೊತ್ತಿದೆ, ಈ ತರ ಈ ತರ ಆಗಿದೆ ಅನ್ನೋದನ್ನ ಪ್ರತಿ ಸಂದರ್ಶನದಲ್ಲೂ ಕೂಡ ಹೇಳಿದಾನೆ. ಅಲ್ಲಿ ಒಂದಿಷ್ಟು ಅಂಕಿಅಂಶಗಳು ವ್ಯತ್ಯಾಸವಾಗಿರಬಹುದು, ಬಿಟ್ರೆ ಆತ ಅದನ್ನೇ ಒತ್ತಿ ಒತ್ತಿ ಆರೋಪಗಳನ್ನ ಮಾಡಿದಾನೆ. ಹಾಗಾಗಿ ಈ ವಿಡಿಯೋ ಒಂದು ಕಡೆಯಿಂದ mahesh shetty timarodi, ಜಯಂತ್ ಟಿ, Girish mattannavar ಇದರೊಂದಿಗೆ ಸಮೀರ್ಗೂ ಕೂಡ ವರದಾನವಾಗುವಂತ ಸಾಧ್ಯತೆ ಇದೆ. ಇದನ್ನು ಮೀರಿ ಏನಾದರೂ ಪ್ರಬಲವಾದ ಸಾಕ್ಷ್ಯಗಳು ಎಸ್ ಐ ಟಿಗೆ ಲಭಿಸಿದಾಗ ಮಾತ್ರ ಇವರನ್ನ ವಶಕ್ಕೆ ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಆ ಸಾಕ್ಷ್ಯಗಳು ಏನಾದರೂ ಮೊಬೈಲ್ ನಲ್ಲಿ ಇದೆಯಾ, ಆ ಮೊಬೈಲ್ ನಲ್ಲಿ ರಿಟ್ರೀವ್ ಮಾಡಿದ ಸಂದರ್ಭ ಏನಾದರೂ ಸಿಗುತ್ತಾ ಅನ್ನುವಂತ ಆ ನಿರೀಕ್ಷೆಗಳು ಎಸ್ ಐ ಟಿಗಿದೆ. ಆದ್ರೆ Plan A, plan B, plan C ಅನ್ನ ಮಾಡಿಕೊಂಡಿರುವಂತ ತಂಡ ಇದರಲ್ಲಿ ಎಡವಟ್ಟು ಮಾಡಿಕೊಳ್ಳುತ್ತೆ ಅನ್ನೋದು ಆ ಬಹಳ ಬಹಳ ಅನುಮಾನಕಾರಿಯಾಗಿರುವಂತದ್ದು. ಹಾಗಾಗಿ ಎಲ್ಲವನ್ನ ಕೂಡ ಬೇಕಾದ ರೀತಿಯಲ್ಲಿ ಮಾಡಿಕೊಂಡು ಇದಕ್ಕೆ ಇಳಿದಿರುವಂತದ್ದು ಈ ವಿಡಿಯೋ ಸಂದರ್ಶನಗಳ ಮೂಲಕವೇ ಗೊತ್ತಾಗುತ್ತೆ. ಇದು ಕೂಡ ಒಂದು ಪ್ರಬಲ ಎವಿಡೆನ್ಸ್ ಆಗುತ್ತೆ. ಹಾಗಾಗಿ ಎಸ್ ಐ ಟಿ ಕೂಡ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಆ ಚಿನ್ನಯ್ಯನ ಅಣ್ಣನಿಗೆ ನೋಟಿಸ್ ಕೊಡುವಂತ ಎಸ್ ಐ ಟಿ ಈವರೆಗೂ ಆಶ್ರಯದಾತರಿಗೆ ಯಾಕೆ ನೋಟಿಸ್ ಅನ್ನ ಕೊಟ್ಟಿಲ್ಲ ಅಂದ್ರೆ ಅವರು ಏನೋ ಬಹಳ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ವಿಚಾರಣೆ ಕರೆದ್ರೆ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ವಶಕ್ಕೆ ಪಡೆಯುವ ಮುನ್ನ ಸೂಕ್ತ ಪ್ರಬಲ ದಾಖಲೆಗಳು ಬೇಕಾಗುತ್ತೆ. ಮೊನ್ನೆ ಇಡೀ ಸರ್ಚ್ ವಾರೆಂಟ್ ಅನ್ನ ಪಡೆದುಕೊಂಡು ಅವರ ಮನೆಗೆ ಹೋಗಿ ಎಲ್ಲವನ್ನ ತನಿಖೆ ಮಾಡಿದ ಸಂದರ್ಭ ಮೊಬೈಲು, ಆ ಮನೆಯ ಸಿಸಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಮತ್ತು ಆತನ ಬಟ್ಟೆ ಬರ ಬಿಟ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಪ್ರಬಲ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನುವಂಥದ್ದು ಇದೆ. ಮತ್ತು ಈತನ ಹೇಳಿಕೆ ಬಗ್ಗೆಯೂ ಕೂಡ ಎಸ್ ಐ ಟಿಗೆ ಬಹಳ ಗೊಂದಲಗಳು ಇದೆ. ಹಾಗಾಗಿ ಇದೆಲ್ಲವನ್ನ ಕೂಡ ಕ್ಲಾರಿಟಿ ಪಡೆದುಕೊಳ್ಬೇಕು. ಆದ್ರೆ ತನಿಖಾಧಿಕಾರಿ ದಯಾಮ ಅವರು ಈಗ ಲೀವ್ ನಲ್ಲಿ ಇದ್ದಾರೆ, ಎರಡು ದಿನ ಲೀವ್ ನಲ್ಲಿ ಇದ್ದಾರೆ. ಹಾಗಾಗಿ ಅವರ ಪರವಾಗಿ ಇವತ್ತು ಮೋಹಂತಿ ಅವರು ಬರ್ತಾ ಇದ್ದಾರೆ. ಮೋಹಂತಿ ಅವರೇ ಬಂದು ಮುಂದಿನ ನಿರ್ಧಾರಗಳನ್ನ ಕೈಗೊಳ್ಳಲಿಕ್ಕಿದ್ದಾರೆ. ಇವತ್ತು ಎರಡು ಮಹತ್ವದ ನಿರ್ಧಾರ, ಒಂದು ಸುಜಾತಾ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುತ್ತೆ, ಇನ್ನೊಂದು ಕಡೆಯಿಂದ ಚಿನ್ನಯ್ಯನ ಪ್ರಕರಣದ ತನಿಖೆ ಯಾವ ತರ ಸಾಗಬೇಕು, ಮುಂದಕ್ಕೆ ಯಾವ ರೀತಿಯ ಕಾರ್ಯಾಚರಣೆ ಮಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ನಡೆಯುತ್ತೆ. ಯಾಕಂದ್ರೆ ಈಗ ಸ್ವಲ್ಪ ಮಟ್ಟಿಗೆ ಸ್ಟಾಗ್ನೆಂಟ್ ಆಗೇ ಇದೆ ತನಿಖೆ, ಮುಂದುವರಿತಾ ಇಲ್ಲ, ಇರುವಂತ ದಾಖಲೆಗಳ ಆಧಾರದಲ್ಲಿ ಪರಿಶೀಲನೆಗಳು ಆಗ್ತಾ ಇದೆ. ಆ ಇನ್ನೊಂದು ಕಡೆಯಿಂದ ಈ dharmasthala ಗ್ರಾಮ ಪಂಚಾಯತ್ ಕಥೆಯನ್ನೇನು ಎಸ್ ಐ ಟಿ ಬಿಟ್ಟಿಲ್ಲ. ಅಲ್ಲಿ ಹೂತಿರುವಂತ ಶವಗಳು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು, ಅಲ್ಲಿ ಯು ಡಿ ಆರ್ ಆಗಿರುವಂತದ್ದು, ಯು ಡಿ ಆರ್ ಆಗದೆ ಏನಾದ್ರು ಪ್ರಕರಣಗಳು ಇದೆಯಾ, in case U D R ಆಗಿದ್ರು ಕೂಡ ಅದನ್ನ ಶವ ವಿಲೇವಾರಿ ಮಾಡಿ ಮಾಡೋ ಸಂದರ್ಭ ಏನಾದರೂ ಎಡವಟ್ಟುಗಳಾಗಿದೆಯಾ, ಹೀಗೆ ನಿರಂತರವಾಗಿ ಅಲ್ಲಿನ ಪಿ ಡಿ ಒಗಳನ್ನ, ಸಿಬ್ಬಂದಿಗಳನ್ನ ಅವರು ವಿಚಾರಣೆ ಮಾಡ್ತಾ ಇದ್ದಾರೆ. ಒಟ್ಟು ಮೂರು ಆಯಾಮದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಒಂದು ಸುಜಾತಾ ಭಟ್, ಇನ್ನೊಂದು chinnayya, ಇನ್ನೊಂದು ಆ dharmasthala ದಲ್ಲಿ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಸೊ ಇವತ್ತು Mohanty ಅವರು ಬಂದು ಇವತ್ತು ಮಹತ್ವದವಾದ ಒಂದು ನಿರ್ಧಾರಗಳನ್ನ ಕೈಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ ನೀತಿ.
Okay okay thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.